ಮಾಲೂರು ನಗರದ ಅಂಬೇಡ್ಕರ್ ಕಾಲೋನಿಯಲ್ಲಿ ಸ್ಲಂ ಬೋರ್ಡ್ ವತಿಯಿಂದ ಆಶ್ರಯ ಮನೆಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಲಾಯಿತು. ಮಾಲೂರು ನಗರಸಭೆ ವ್ಯಾಪ್ತಿಯ ಅಂಬೇಡ್ಕರ್ ನಗರ ವಾರ್ಡ್ ನಂಬರ್ ನಾಲ್ಕರಲ್ಲಿ ಸ್ಲಂ ಬೋರ್ಡ್ನಿಂದ ನಾನೂರು ಮನೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಅಂಬೇಡ್ಕರ್ ನಗರದಲ್ಲಿ ತೊಂಬತ್ತು ಮನೆಯ ಗುದ್ದಲಿ ಪೂಜೆಯನ್ನ ಶಾಸಕ ಕೆವೈ ನಂಜೇಗೌಡರು ನೆರವೇರಿಸಿದರು. ಶಾಸಕ ಕೆವೈ ನಂಜೇಗೌಡರು ಮಾತನಾಡಿ, ಇನ್ನು ಮುನ್ನೂರು ಮನೆ ಬಾಕಿ ಇರುವ ಮನೆಗಳನ್ನ ಸಹ ಫಲಾನುಭವಿಗಳಿಗೆ ಗುರುತಿಸಿ ನೀಡುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರು ವಿಜಯಲಕ್ಷ್ಮಿ, ಮಾಜಿ ಅಧ್ಯಕ್ಷರು ಎಂವಿ ಮುರಳೀಧರ್ ಮತ್ತು ಮುಖಂಡರುಗಳು, ಕಾರ್ಯಕರ್ತರು, ಅಂಬೇಡ್ಕರ್ ಕಾಲೋನಿಯ ಸಾರ್ವಜನಿಕರು ಹಾಜರಿದ್ದರು. ವರದಿ ಯಶೋಧ ಟಿ.
ವಾರ್ಡ್ ನಂಬರ್ ನಾಲ್ಕು, ಮಾಜಿ ಅಧ್ಯಕ್ಷರು, ನಗರಸಭೆ ಸದಸ್ಯರಾದ ಮುರಳಿಯವರ ವಾರ್ಡ್ ಮಾಲೂರಿಗೆ ಸಂಬೋರ್ಡಿಂದ ನಾನ್ನೂರು ಮನೆಯನ್ನ ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ. ನಾನ್ನೂರು ಮನೆ. ಆ ನಾನ್ನೂರು ಮನೆಯಲ್ಲಿ ಅಂಬೇಡ್ಕರ್ ನಗರದಲ್ಲೇ ಖುಷಿ ಆಗ್ತಾ ಹೇಳ್ಕೊಳಕ್ಕೆ ತೊಂಬತ್ತು ಮನೆಯನ್ನ ಇವತ್ತು ಗುದ್ದಲಿ ಪೂಜೆಯಾಗಿ ಮಾಡಿಸ್ತಾರೆ. ನಾನ್ನೂರು ಮನೆಯಲ್ಲಿ ತೊಂಬತ್ತು ಮನೆ ಅಂಬೇಡ್ಕರ್ ನಗರಿಗೆ,
ಎಲ್ಲ ಕ್ಯಾಸ್ಟ್ ಅವ್ರಿಗೆ.
ಇನ್ನೂ ಮುನ್ನೂರು ಮನೆ ಉಳ್ಕೊಂಡಿದೆ. ನಾನೆಲ್ಲ ನಗರಸಭೆ ಸದಸ್ಯರಿಗೆ, ಮುಖಂಡರುಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಸರ್ಕಾರದಿಂದ ಕೊಡಿಸುವಂಥ ಜವಾಬ್ದಾರಿ ನಂದಿರ್ತದೆ. ಆದರೆ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇದನ್ನ ಇಂಪ್ಲಿಮೆಂಟ್ ಮಾಡಿಸೋಂಥ ಜವಾಬ್ದಾರಿ ನಿಮ್ದಾಗಿರ್ತದೆ. ಇವತ್ತು ವಾರ್ಡ್ ನಂಬರ್ ನಾಲ್ಕರಲ್ಲಿ ಆ ಕೆಲಸನ ನಮ್ಮ ಮುರಳಿ ಮಾಡ್ತಾ ಇರೋದು ಮಾಡಿರೋದ್ರಿಂದ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳು ಕೂಡ ಹೇಳ್ತೀನಿ ನಾನು. ಎಲ್ಲ ಜನಾಂಗದವ್ರಿಗೂ ಇದು ಬರೀ ರಿಸರ್ವೇಶನ್ ಅಂತಲ್ಲ. ಮತ್ತು ಗುದ್ದಲಿ ಪೂಜೆ ಕೂಡ ಇಲ್ಲೇ ಮಾಡಿಸ್ತಾ ಇದ್ದಾರೆ. ನನ್ನ ಜೊತೆಲೇ ನಗರಸಭೆಯ ಅಧ್ಯಕ್ಷರು ಕೂಡ, ಎಲ್ಲ ನಗರಸಭೆ ಸದಸ್ಯರುಗಳು, ಎಲ್ಲ ಅಧಿಕಾರಿಗಳು, ಮುಖಂಡರುಗಳು ಕೂಡ ಭಾಗವಹಿಸಿದ್ದಾರೆ. ಆದಷ್ಟು ಬೇಗನೆ ಇನ್ನು ಮುನ್ನೂರು ಮನೆ ಏನು ಬಾಕಿ ಇದೆ, ಈಗ ಮುರಳಿ ಸುಮಾರು ನೂರು ಮನೆಗೆ ರೆಡಿ ಮಾಡ್ಕೊಂಡಿದ್ದಾನೆ, ಇನ್ನು ಮುನ್ನೂರು ಮನೆ ಬಾಕಿ ಇದೆ. ಇನ್ನು ಮುನ್ನೂರು ಮನೆ ಎಲ್ಲೆಲ್ಲಿ ಫಲಾನುಭವಿಗಳು ಗುರುತಿಸಬೇಕು, ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ಅದು ಕೂಡ ಪ್ರಾರಂಭ ಮಾಡುವಂಥದ್ದು. ಇದರಲ್ಲಿ ಆ ಫಲಾನುಭವಿ ಯಾರಿರ್ತಾನೆ, ಒಂದು ಲಕ್ಷ ರೂಪಾಯಿ ಅವನು ವಂತಿಗೆ ಇರಬೇಕಾಗ್ತದೆ. ಇನ್ನು ಮತ್ತೆ ಟೋಟಲ್ ಸರ್ಕಾರದ್ದು ಆರು ಲಕ್ಷ ರೂಪಾಯಿ. ಒಟ್ಟು ಕಾಸ್ಟು ಒಂದು ಮನೆಗೆ ಏಳು ಲಕ್ಷ ರೂಪಾಯಿ ಇರ್ತದೆ, ಏಳು ಲಕ್ಷ ರೂಪಾಯಿ ಇರ್ತದೆ. ಇನ್ನು ಉಳಿದಿದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಇರ್ತದೆ. ಕೇಂದ್ರ ಸರ್ಕಾರ ವತಿಯಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ನಾಲ್ಕೂವರೆ ಲಕ್ಷ ರಾಜ್ಯ ಸರ್ಕಾರ ಕೊಡ್ತಾರೆ. ಇವತ್ತು ನಮ್ಮ ಮಂತ್ರಿಗಳು ಆದಂಥ ಜಮೀರ್ ಅಹಮದ್ ಅವರು ವಿಶೇಷವಾಗಿ ಇಂಥ ಒಂದು ಅವಕಾಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಕಾರ, ಸಿದ್ದರಾಮಯ್ಯ ಸಹಕಾರದಿಂದ ಸಿಕ್ಕಿದೆ. ಇನ್ನೂ ಹೆಚ್ಚಿಗೆ ಬೇಕಾದ್ರೆ ನಾನು ತರ್ತೇನೆ. ಇದು ನಾನೂರು ಮನೆ ಏನು ಕಂಪ್ಲೀಟ್ ಆದರೆ ಇನ್ನೂ ಒಂದು ಸಾವಿರ ಮನೆ ಬೇಕಾದರೂ ಕೂಡ ಈ ಸರ್ಕಾರದಲ್ಲಿ ತರಬಹುದು. ಇದ್ರ ಜೊತೆಗೆ ಈಗಾಗಲೇ ಸೈಟ್ಗಳು ಕೂಡ ಸುಮಾರು ಈ ಭಾಗದಲ್ಲಿ ಹೆಚ್ಚಿಗೆ ಇರ್ಬೋದು ಅನ್ನೋ ದುಡ್ಡು ಕಟ್ಟಿರೋರು.
ಸ್ವಾಮಿ, ಸೈಟ್ಗಳಿಗೆ ದುಡ್ಡು ಕಟ್ಟಿ ಫಲ ವರ್ಷ ಆಯಿತು, ನಮ್ಗೆ ಕೊಡೋದಿಲ್ಲ ಅಂತಾರೆ.
ಆ ನೋಡು, ಆ ತಾಯಿ ಹೇಳ್ತದೆ, ಇಂಥ ತಾಯಿ ಎಷ್ಟು ಯಮನ್ಗೆ ನನ್ನ ಪ್ರಕಾರ ಎಷ್ಟು ಇಪ್ಪತ್ತು ವರ್ಷ ಆಯ್ತಮ್ಮ ನೀ ಕಟ್ಟಿ,
ಇನ್ನೂ ಜಾಸ್ತಿ ಆಗೈತೆ ಸರ್. ನಮ್ಮ ಯಜಮಾನ್ರು ಸತ್ತೋದ್ರು.
ಇನ್ನೂ ಜಾಸ್ತಿ ಆಯ್ತು. ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅರ್ಜಿ ಹಾಕೊಂಡು ಸಾಲದ ದುಡ್ಡು ಕಟ್ಸ್ಕೊಂಡ್ರು. ದುಡ್ಡು ಕಟ್ಸ್ಕೊಂಡು ದುಡ್ಡೂ ಇಲ್ಲ, ಸೈಟು ಇಲ್ಲ, ಮನೆನೂ ಇಲ್ಲ.
ಇದು ಇಲ್ಲ ಸ್ವಾಮಿ, ಇಲ್ಲ. ಆರು ಜನ ಮಕ್ಕಳು, ಅಲ್ಲಿ ಸ್ವಲ್ಪ ಐತೆ, ಅದು ಆರು ಜನಕ್ಕೆ ಸಾಲ್ತೈತೆ ಸ್ವಾಮಿ, ನೋಡ್ಕೊಳ್ಳಿ.
ಆದಷ್ಟು ಬೇಗನೆ ಈಗ ಅದಕ್ಕೊಂದು ಪರಿಹಾರ ಹುಡುಕಿದ್ದೀನಿ.
ಹಾಂ, ಸೈಡ್ ಬೇಕು ಸ್ವಾಮಿ, ಸೈಡ್ ಬೇಕು ಸ್ವಾಮಿ ನನಗೆ.
ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ನೀವು ಉಳಿಸ್ಕೊಂಡಿದ್ದಕ್ಕಾಗಿ ಇವತ್ತು ನಿಮಗೆ ಫ್ರೀ ಸೈಟ್ ಕೊಡಂತವ್ದು.
ಹ್ಞೂ,
ಸುಮಾರು ಇಪ್ಪತ್ತೆರಡು ವರ್ಷದಿಂದ ನೀವೇನು ಕಾತಿದ್ರಿ,
ಹೌದು ಸ್ವಾಮಿ,
ಅದಕ್ಕೆ ಅಂತ್ಯ ಆಡುವಂತ ದಿನಗಳ ಹತ್ರ ಬಂದ್ಬಿಡದೆ. ಫ್ರೀ ಸೈಟು ಕೊಡ್ತೀನಿ, ನೀವು ದುಡ್ಡು ಕಟ್ಟಿದ್ದು ವಾಪಸ್ಸು ಕೊಟ್ಟಿದ್ದೀನಿ.
ಹೌದು ಸ್ವಾಮಿ. ಕಟ್ಟಿ
ಏನು ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಬಿಟ್ಟು ಮೂವತ್ತೈದು ಸಾವಿರ ರೂಪಾಯಿ ನೀನು ಕಟ್ಟಿದ್ದಾ?
ಮೂವತ್ತೈದು ಸಾವಿರ. ಇಲ್ಲ ಸ್ವಾಮಿ, ಎರಡೂವರೆ ಸಾವಿರ ನಾನು ಕಟ್ಟಿ.
ನೀನು ಎರಡೂವರೆ ಸಾವಿರ, ಮತ್ತೆ ಎಸ್ ಸಿ ಎಸ್ ಟಿ ಎರಡೂವರೆ ಸಾವಿರ, ಜನರಲ್ ಐದು ಸಾವಿರ ಕಟ್ಟಿದ್ರು. ಮತ್ತೆ ಅದನ್ನ ಬಿಟ್ಟು ಮತ್ತೆ ಬಂದಂತ ಶಾಸಕರುಗಳು ಇಲ್ಲ, ನೀವು ಮೂವತ್ತೈದು ಸಾವಿರ ದುಡ್ಡು ಕಟ್ಬಿಡ್ರಿ, ನಿಮ್ ಪ್ರೈವೇಟ್ ಜಮೀನು ತೆಗೆದ್ಬಿಟ್ಟು ಒಳ್ಳೆ ಲೇಔಟ್ ಮಾಡಿ ಸೈಟ್ಗಳು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೂವತ್ತೈದು ಸಾವಿರ ಕೂಡ ಕಟ್ಟಿರೋ ಇದ್ದಾರೆ. ಇದರಲ್ಲಿ ಸುಮಾರು ಎಂಟುನೂರು ಜನ ಕಟ್ಟಿದ್ದಾರೆ.
ಹ್ಞೂ, ಇದ್ದಾರೆ.
ಅವ್ರಿಗೆ ಬಡ್ಡಿನಿಲ್ಲ, ಗಂಟುನಿಲ್ಲ, ಬಡ್ಡಿನೂ ಇಲ್ಲ, ಸೈಟು ಇಲ್ಲ. ಅದನ್ನ ನಾನು ಶಾಸಕನಾದ ಮೇಲೆ ಮೊದಲನೇ ಅವಧಿಯಲ್ಲಿ ನಿಮ್ಮೆಲ್ಲರ ಡಿಮ್ಯಾಂಡ್ಸ್ ಅನ್ನ ಫುಲ್ಫಿಲ್ ಮಾಡಬೇಕು ಅಂತೇಳಿ, ಫ್ರೀ ಸೈಟ್ ಕೊಡಬೇಕು, ನಿಮ್ ದುಡ್ಡು ವಾಪಸ್ ಕೊಡಬೇಕು ಅಂತೇಳಿ ಜಾಗವನ್ನ ಗುರುತಿಸಿ ಲೇಔಟ್ ಮಾರ್ಕನ್ನ ಮಾಡಿಸಿ ನಿಮ್ಗೆ ಏನು ಮಾತು ಕೊಟ್ಟಿದೆ ಆ ಮಾತು ಪ್ರಕಾರ ದುಡ್ಡನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿದ ಅದ್ರ ಪ್ರಕಾರ ಯಾರು ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಕಟ್ಟಿದ್ರಿ, ಬಡ್ಡಿ ಸೇರಿಸಿ ಅವ್ರ ಅಕೌಂಟ್ಗೆ ಸುಮಾರು ನಲವತ್ತು ಸಾವಿರ, ನಲವತ್ತೆರಡು ಮೂರು ಸಾವಿರ ರೂಪಾಯಿ ಕಳಿಸ್ಕೊಟ್ಟೆ.
ಹ್ಞೂ, ಕಳ್ಸ್ಕೊಟ್ಟಿದ್ದೆ.
ಆದರೆ ಸೈಟ್ ಮಾತ್ರ ಕೊಡಲಿಲ್ಲ. ನಂಜೇಗೌಡರು ಸೈಟ್ ಕೊಡ್ತೀನಿ ಅಂತಂದ್ರು, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಎಮ್ ಎಲ್ ಅವರು ನಮ್ ದುಡ್ಡು ಕೊಟ್ಬಿಟ್ರು, ಸೈಟ್ ಕೊಡ್ಲಿಲ್ಲ, ಇನ್ನು ಸೈಟ್ ಕೊಡ್ತಾರೋ ಇಲ್ಲ ಅಂತೇಳಿ ನನ್ನ ಮೇಲೆ ನಂಬಿಕೆ ಬರೆದ್ರೆ ಆಗೋಯ್ತು ಮೊನ್ನೆ ಎಲೆಕ್ಷನ್ ಅಲ್ಲಿ. ಆದ್ರೆ ಕಷ್ಟದಲ್ಲಿ ಗೆದ್ದಿದ್ರು ಕೂಡ ನನ್ನ ಗೆಲ್ಸಿರೋದು ಈ ಜನನೇ, ಈ ತರ ಈ ತರ ಜನನೇ. ನಿಮ್ಮ ಆಶೀರ್ವಾದದಲ್ಲ ಗೆದ್ದಿದ್ರಿಂದ ನಿಮ್ಮ ದುಡ್ಡು ಜೊತೆಗೆ ದುಡ್ಡು ಕೊಟ್ಬಿಟ್ಟು ನಂಬಿಕೆ ಹೋಗಿತ್ತೋ ನಿಮಗೆ, ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಆದಷ್ಟು ಬೇಗನೆ ಮುಖ್ಯಮಂತ್ರಿ ಬರ್ತಾವ್ರೆ. ಆವತ್ತು ನಿಮ್ಗೆ ಹಕ್ಕುಪತ್ರ ಕೂಡ ಯಾರ್ಯಾರು ದುಡ್ಡು ಕಟ್ಟಿದ್ರಿ ಸೈಟ್ ಬೇಕು ಅಂತ ಸೈಟ್ ಕೊಟ್ಟಿರ್ಲಿಲ್ಲ, ಅವ್ರಿಗೆ ದುಡ್ಡು ಕೊಟ್ಟಿದ್ದೆ ಸೈಟ್ ಕೊಡ್ಲಿಲ್ಲ. ಸೈಟ್ ಕೂಡ ಹಕ್ಕುಪತ್ರನ ಅಕ್ ಹಕ್ಕುಪತ್ರನ ಸುಮಾರು ಮೂವತ್ತು ಎಕರೆ ಜಾಗವನ್ನ ಮಂಜೂರು ಮಾಡಿಸಿದ್ದೀನಿ. ಲೇಔಟ್ ಮಾರ್ಕಿಂಗು ಆಗಿದೆ, ಆದಷ್ಟು ಬೇಗನೆ ಅದು ಕೂಡ ಕೊಡ್ತೀನಿ. ಮಾತಾಡ್ತಾರೆ ಕೆಲವರೆಲ್ಲ, ನಂಜೇಗೌಡರು ಏಳುವರೆ ವರ್ಷ ಆಯಿತು ರಸ್ತೆಗಳು ಮಾಡಲಿಲ್ಲ ಅಂತ. ಹೌದು, ಒಪ್ಕೋತೀನಿ ನಾನು. ಸರ್ಕಾರ ಬಿಜೆಪಿ ಸರ್ಕಾರ ಇಪ್ಪತ್ತು ಕೋಟಿನ ಯಾಕೆ ವಾಪಸ್ ತಗೊಂಡಿದ್ದು? ಇಪ್ಪತ್ತು ಕೋಟಿ ನಾನು ಮಾಲೂರು ಪುರಸಭೆಯನ್ನ ಡೆವಲಪ್ ಮಾಡಬೇಕು ಅಂತೇಳಿ ಮಂಜೂರು ಮಾಡಿಸ್ಕೊಂಬಂದ್ರೆ ಬಿಜೆಪಿ ಸರ್ಕಾರ ಅದನ್ನು ವಿತ್ಡ್ರಾ ಮಾಡ್ಕೊಂಡ್ಬಿಡ್ತು, ವಾಪಸ್ ತಗೊಂಡ್ಬಿಡ್ತು. ಸರಿ, ನಮ್ಮ ಸರ್ಕಾರ ಬರೋವರೆಗೂ ಕಾತು ಸರ್ಕಾರ ಬಂದ್ಮೇಲೆ ನಿಮ್ಮೆಲ್ಲರಿಗೂ ಬಡವರಿಗೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಒಂದು ಐದು ಗ್ಯಾರಂಟಿಗಳು. ಇದು ಬಡವರು ಮನೆಗಳಲ್ಲಿ ಬಡವರ ಹತ್ರ ಹೇಳಲೇಬೇಕು ನಾವು. ಮನೆ ಕರೆಂಟ್ ಫ್ರೀನಾ? ಫ್ರೀನೇನಮ್ಮ ಕೊಡ್ತಾ ಇದ್ವಿ, ಕರೆಂಟ್ ಫ್ರೀ ಕೊಡ್ತಾ ಇದ್ವಲ್ಲ. ಆ ಜೊತೆಗೆ ಒಂದು ತಿಂಗಳು ಹೆಚ್ಚು ಕಮ್ಮಿ ಎರಡೆರಡು ಸಾವಿರ ಬರ್ತಾ ಇದ ಬರ್ತದೆ ಮರಿ ಬರ್ತಾ ಇದೆ.
ಹಾಂ, ಬರ್ತಾ ಇದೆ.
ಜಾಗ ಕೊಡ್ರಪ್ಪ ಅವ್ರಿಗೆ. ಸ್ವಾಮಿ ನೀನ್ ಈ ಕಡೆ ಬಾ,
ಬರ್ತಾ ಇದೆ ಸರ್, ಬರ್ತಾ ಇದೆ.
ಬರ್ರಿ ಈ ಕಡೆ. ನೋಡ್ರಿ, ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳು ಏನಿದ್ರು ಕೂಡ ಬರಮ್ಮ ನೀನು ಮರಿ ಮುಂದೆ. ಐದು ಗ್ಯಾರಂಟಿಗಳು ಏನಾದ್ರು ಯಾರ ಹತ್ರ ಮಾತಾಡ್ಬೇಕಂದ್ರೆ ಈ ತರ ಜನದ ಹತ್ರ ಮಾತಾಡ್ಬೇಕು ನಮ್ಮ ಲೀಡರ್ಗಳು. ಕೇಳಿ ಅಮ್ಮ, ಕರೆಂಟ್ ಫ್ರೀನಾ ಇಲ್ಲ ನಿಮ್ಮ ಮನೆಗೆ?
ಫ್ರೀ ಇದೆ.
ಯಾರು ಕೊಟ್ಟಿದ್ದು?
ಗೌರ್ಮೆಂಟ್, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ.
ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ. ಮತ್ತೆ ಎರಡು ಸಾವಿರ ರೂಪಾಯಿ ಒಂದು ತಿಂಗಳು ಹೆಚ್ಚು ಕಮ್ಮಿ ಬರ್ತಾ ಇದೆಯಲ್ಲ ನಿಮ್ಮ ಅಕೌಂಟಿಗೆ ಬರ್ತಾ ಇದೆ.
ಬರ್ತಾ ಇದೆ.
ಮತ್ತೆ ಏಳು ಕೆ ಜಿ ಅಕ್ಕಿನ ಐದು ಕೆ ಜಿ ಇಳಿಸಿದ್ರು.
ಹಾಂ,
ಮತ್ತೆ ನಾವು ಐದು ಕೆ ಜಿ ಕೊಡ್ತೀವಿ ಕಾಂಗ್ರೆಸ್ ಬಂದ್ರೆ, ಹತ್ತು ಕೆ ಜಿ ಕೊಡ್ತೀವಿ ಕಾಂಗ್ರೆಸ್ ಬಂದ್ರೆ ಅಂತ ಹೇಳಿದ್ರು.
ಕೊಡ್ತೀರ?
ಹತ್ತು ಕೆ ಜಿ ಬರ್ತದೆ ಇಲ್ಲೋ?
ಬರ್ತಾ ಇದೆ.
ಮತ್ತೆ ನೀವು ಈ ಪ್ರ ಈ ರಾಜ್ಯದಲ್ಲಿ ಯಾವ ಮೂಲೆನ ಓಡಾಡ್ಕೊಂಡ್ರಿ, ಬಸ್ ಫ್ರೀ ಕೊಟ್ಟವೇ ಇಲ್ಲ?
Bus free,
ಅಕ್ಕಿ ಫ್ರೀ ಹತ್ತು K G, bus free, ಮತ್ತೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ Current free.
bus free, current free, ಎರಡು ಸಾವಿರ ರೂಪಾಯಿ ಫ್ರೀ.
ಈ ನಾಲ್ಕು ಕೂಡ ನಿಮ್ಮ ಮನೇಲಿ ಇರ್ತದೆ. ಒಂದು ಯುವ ನಿಧಿ ಯಾರಾದ್ರೂ ಹುಡುಗರು ಡಿಗ್ರಿ ಓದ್ಕೊಂಡಿದ್ರೆ ಅದು ಸಪ್ರೇಟ್. ಈ ನಾಲ್ಕು ಕಾರ್ಯಕ್ರಮ ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ್ಮೇಲೆ. ಮತ್ತೆ ನಮ್ಮ ದುಡ್ಡನ್ನು ವಾಪಸ್ ತಗೊಂಡಿರೋದಲ್ಲ ಇಪ್ಪತ್ತು ಕೋಟಿನ ಬಿಜೆಪಿ ಅವರು. ಮತ್ತೆ ಈಗ ಮಾಲೂರನ್ನ ನಗರಸಭೆಯಾಗಿ ಮಾಡಿಸಿದ್ದು ಒಂದು ಪುರಸಭೆ ಅಂತ ಏನಿತ್ತು ಅದನ್ನ ನಗರಸಭೆ ಅಂತ ಮಾಡಿಸಿದ್ದೀನಿ. ನಗರಸಭೆ ಆದ್ಮೇಲೆ ಈಗಾಗಲೇ ಬಸ್ ಸ್ಟ್ಯಾಂಡ್ ಪ್ರಾರಂಭ ಮಾಡಿದ್ವಿ.
ಮತ್ತೆ ಹಾಸ್ಪಿಟಲ್ಲು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ಈಗಾಗಲೇ ಕೆರೆ ನೋಡ್ತಾ ಇದ್ರಿ ನೀವು, ಕೆರೆ ಕೂಡ ಪ್ರಾರಂಭ ಮಾಡಿದ್ವಿ. ಮತ್ತೆ ಇಂದಿರಾ ಕ್ಯಾಂಟೀನ್ ಕೊಡ್ಕುಡ್ದು ಬಡವ್ರಿಗೆ ಯಾರಿಗೂ ಇಂದಿರಾ ಕ್ಯಾಂಟೀನ್ ಸಿಕ್ಕುಡ್ದು ಅಂತ ಮಾಡಿದ್ರು. ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡ್ಸಿದ್ದೀನಿ, ಯಾರು ಬೇಕಾದ್ರೂ ಬಡವರು ಹೋಗಿ ತಿನ್ಬೋದು. ಫ್ಲೈಓವರ್ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ಕೆಲಸ ಪ್ರಾರಂಭ ಆಗಬೇಕು. ರಸ್ತೆಗಳು ಕೆಟ್ಟೋಗದೆ. ಅವತ್ತೇನು ಇಪ್ಪತ್ತು ಲಕ್ಷ ವಾಪಸ್ ತಗೊಂಡಿದ್ರು, ಇವತ್ತು ಇಪ್ಪತ್ತು ಕೋಟಿ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದ್ದಾರೆ ವಾಪಸ್. ಇಪ್ಪತ್ತು ನಾಲ್ಕು ಕಿಲೋಮೀಟರ್ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿತ್ತೋ ನನ್ನ ಪ್ರಕಾರ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗ್ತದೆ. ಮೊನ್ನೆನೇ ಶುರು ಆಗ್ಬೇಕಾಯ್ತು, ಟೆಂಡರ್ ಕರೆದಾಗ ಸಿಂಗಲ್ ಟೆಂಡರ್ ಆಯಿತು. ಸಿಂಗಲ್ ಟೆಂಡರ್ ಆಗಿದ್ದರಿಂದ ಮತ್ತೆ ಈಗ ಟೆಂಡರ್ಗೆ ಹೋಗಿದ್ದೀವಿ. ಟೆಂಡರ್ ಹದಿನೈದರಿಂದ ಇಪ್ಪತ್ತು ದಿವಸ ಕ್ಲಿಯರ್ ಆಗ್ತದೆ. ನಮ್ಮ ಕಮಿಷನರ್ ಬಾ ಮುಂದೆ, ನೀನು ಮುಂದೆ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಕರೆಕ್ಟಾಗಿ ಹೇಳ್ಬೇಕು ನೀನು, ಸುಳ್ಳು ಹೇಳ್ತಾ ನಿಜ ಹೇಳ್ತಾ ಇದ್ದೀನಿ ಅಂತ. ನನ್ನ ಪ್ರಕಾರ ಒಂದು ತಿಂಗಳಿಂದ ಒಂದು ಒಂದೂವರೆ ತಿಂಗಳ ಒಳಗಡೆ ವರ್ಕ್ ಸ್ಟಾರ್ಟ್ ಆಗ್ತದೆ. ಇಪ್ಪತ್ತ ಎಷ್ಟು ಕಿಲೋಮೀಟ್ರು? ಇಪ್ಪತ್ತ ನಾಲ್ಕು ಕಿಲೋಮೀಟರ್ ಮಾಲೂರು ಟೌನ್ ಎಷ್ಟು ಕೆಟ್ಟ ರಸ್ತೆ ಅಷ್ಟು ಕೂಡ ಪ್ರಾರಂಭ ಮಾಡ್ತೀವಿ. ಅದ್ರ ಜೊತೆಗೆ ಈಗಾಗಲೇ ಮೂವತ್ತ ಆರು ಕೋಟಿಯಲ್ಲಿ ಮನೆ ಮನೆಗೆ ನೆಲ್ಲಿ ಕೊಡುತ್ತಾ ಈಗಾಗಲೇ ಗುದ್ದಿ ಪೂಜೆ ಮಾಡಿದ್ದೀನಿ. ಯರಗೋಳ್ ನೀರನ್ನ ಮಾಲೂರು ತಂದಿರೋದನ್ನ ಪ್ರತಿ ವಾರ್ಡ್ಗೆ ಮನೆ ಮನೆ ಕೂಡ ಯರಗೋಳ್ ನೀರನ್ನ ಕೊಡಬೇಕು ಅಂತೇಳಿ ಈಗಾಗಲೇ ಮೂವತ್ತಾರು ಕೋಟಿ ಟೆಂಡರ್ ಆಗಿ ಈಗಾಗಲೇ ಗುದ್ದಲಿ ಪೂಜೆ ಪ್ರಾರಂಭ ಆಗಿದೆ. ಅದ್ರ ಜೊತೆಗೆ ನಮ್ಮ ಇ ಜಿ ಡಿ ಯಾವಾಗೋ ಕಳಪೆ ಕಾಮಗಾರಿ ಮಾಡಿಬಿಟ್ಟವ್ರೆ, ಅದು ಎಲ್ಲಿ ಅಂದ್ರೆ ಬ್ಲಾಕ್ ಆಗ್ತದೆ. ಅದಕ್ಕೆ ನಮ್ಮ ಜಿಲ್ಲಾ ಮತ್ತು ಸುರೇಶ್ ಅವರು ಕೂಡ ಒಂದು ಡಿ ಪಿ ಆರ್ ರೆಡಿ ಮಾಡಕ್ಕೆ ಹೇಳಿದ್ರೆ ನೂರು ಕೋಟಿ ರೂಪಾಯಿ ದುಡ್ಡನ್ನು ಕೊಡ್ತೀನಿ ನಗರಸಭೆಗೆ ಅಂತಂದು. ಆದಷ್ಟು ಬೇಗನೆ ಅದು ಕೂಡ ಬರ್ತದೆ. ಇಂಥ ಸುಮಾರು
ನಮ್ಮ ನಮ್ಮ ಪಾಲಿನ ಭಾಗ್ಯವಂತರವರು, ದೇವರವರು. ನಿಜವಾಗ್ಲೂ ಎಲ್ಲೋ ಇರೋ ದೇವ್ರನ್ನ ನೋಡೋದಲ್ಲ, ಬಡವರ ಬದುಕನ್ನ ಹಸನ್ ಮಾಡುವಂತ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ನಾನೂರು ಮನೆ ವಿಧಾನಸೌಧದಲ್ಲಿ ಕರೆಸಿ, ನಾನೂರು ಮನೆ ಸ್ಲಮ್ ಬೋರ್ಡ್ ಕಮಿಷನರ್ನ ಕರೆಸಿ ನಾನೂರು ಮನೆ ಮಾಡಿಸಿದ್ದಕ್ಕೆ ಇವತ್ತು ನಮ್ಮ ವಾರ್ಡಲ್ಲಿ ತೊಂಬತ್ತು ಮನೆಗೆ ಅವಕಾಶ ಆಯಿತು. ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇದ್ದಿದ್ದ ಗುಡಿಸಲು ಮನೆಗಳು, ಹೆಂಚಿನ ಮನೆಗಳು, ಮನೆಯಲ್ಲಿ ಸೋರ್ತಾ ಇದ್ರು, ಬಕೆಟ್ ಇಡ್ತಾ ಇದ್ರು, ಪಾತ್ರೆಗಳು ಇಡ್ತಾ ಇದ್ರು, ತುಂಬಾ ಕಷ್ಟ ಆಯ್ತು. ಈ ದುಡ್ಡಿಲ್ಲ ಅಂದ್ರೆ ಅವ್ರ ಕೈಲಿ ಕಟ್ಕೊಳಕ್ ಆಗ್ತಾನೆ ಇರ್ಲಿಲ್ಲ. ಪುರಸಭೆಯಿಂದ ಬರೋ ಎರಡು ಲಕ್ಷ ಎರಡೂವರೆ ಲಕ್ಷದಲ್ಲಿ ಮನೆ ಕಟ್ಟಕ್ಕಾಗಲ್ಲ ಇವಾಗಿರೋ ರೇಟ್ಸ್ಗೆ. ಹೆಂಗೋ ನಮ್ಮ ಶಾಸಕರು ಪುಣ್ಯವಂತರು, ಅವರಿಂದ ಅವ್ರ ದಯದಿಂದ ಇವತ್ತು ನಮ್ಮ ವಾರ್ಡ್ಗೆ ಇಷ್ಟು ಮನೆ ಬಂದಿದೆ. ಅವ್ರ ಬದುಕುಗಳ ಹಸನಾಗ್ಲಿ, ಅವ್ರು ಚೆನ್ನಾಗಾಗ್ಲಿ ಅಂತೇಳಿ ಹಗಲು ರಾತ್ರಿ ನಾನು ಕೂಡ ಶಾಸಕರ ಜೊತೆಯಲ್ಲಿ ದುಡಿದು ಅವ್ರಿಗೆ ಒಂದು ಬದುಕನ್ನು ಕಟ್ಕೊಡ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಹೆಮ್ಮೆಯ ಶಾಸಕರಾದ ನಂಜೇಗೌಡರ ಆಶೀರ್ವಾದದಿಂದ ಇವತ್ತು ನಮ್ಮ ಎಲ್ಲ ಬಡವರು ಬದುಕುವಂಥ ನಿಟ್ಟಿನಲ್ಲಿ ಚೆನ್ನಾಗಿ ಆಗುವಂಥ ಒಂದು ಕಾರ್ಯಕ್ರಮಕ್ಕೆ ಶಾಸಕರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ನಗರಸಭೆ ಸದಸ್ಯರುಗಳು ಕೂಡ ಇವತ್ತು ಈ ಒಂದು ಅಂಬೇಡ್ಕರ್ ಕಾಲೋನಿಗೆ ಬಂದು ಈ ಒಂದು ಗುದ್ಲಿ ಪೂಜೆ ನಡೆ ನೆರವೇರಿಸೋದಕ್ಕೆ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ತಂದಿದ್ವಿ. ಆದಷ್ಟು ಬೇಗನೆ ಯಾರೇ ಏನೇ ಮಾತಾಡಲಿ, ಬಡವ್ರಿಗೆ ಒಂದು ಮಾತಾಡ್ತೀನಿ ನಾನು. ಈ ಟೀಕೆ ಮಾಡೋರೆಲ್ಲ ಬಡವ ಬಡವರ ವಿರೋಧಿಗಳು, ಕಾಂಗ್ರೆಸ್ ವಿರೋಧಿಗಳು. ಕಾಂಗ್ರೆಸ್ ಯಾವತ್ತು ನಿಮ್ಮ ಪರ ಇರೋದು. ಏನಪ್ಪ, ನಿಮ್ಮ ವಿರುದ್ಧವಾಗಿ ಮಾತಾಡೋಂಥವ್ರು ಇವರೇ. ಐದು ಗ್ಯಾರಂಟಿ ಸುಳ್ಳ, ಇಷ್ಟು ಅಧಿಕ ಇಷ್ಟು ಕಾಮಗಾರಿಗಳು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಬತ್ತಾ ಇದ್ದೀನಿ. ಒಬ್ಬ ಎಮ್ ಎಲ್ ಎ ನಾನು ಸುಳ್ಳು ಹೇಳಿದ್ರೆ, ಫ್ಲೈಓವರ್ ಸುಳ್ಳು ಹೇಳಿದ್ರೆ, ಫೋರ್ ಲೈನ್ ಸುಳ್ಳು, ಫೋರ್ ಲೈನ್ ರೋಡ್ ಸುಳ್ಳು ಹೇಳಿದ್ರೆ, ಇವತ್ತು ಇಪ್ಪತ್ನಾಲ್ಕು ಕೋಟಿ ಸುಳ್ಳು ಹೇಳಿದ್ರೆ, ಬಸ್ ಸ್ಟ್ಯಾಂಡ್ ಸುಳ್ಳು ಹೇಳಿದ್ರೆ, ಹಾಸ್ಪಿಟ್ಲ್ ಸುಳ್ಳು ಹೇಳಿದ್ರೆ, ಮ ಕೆರೆ ಸುಳ್ಳು ಹೇಳಿದ್ರೆ, ಬರಪ್ಪ ನೀನು ಮಾತಾಡು, ಸುಳ್ಳು ನೀನು ಹೇಳ್ತಾ ಇರೋದು ಅಂತ.
ನಮ್ಮ ತಾತನವ್ರ ಕಾಲನಿಕ ಕಾಂಗ್ರೆಸ್ ಸ್ವಾಮಿ ನಾವು.
ಸುಳ್ಳು ಅಂತ ಹೇಳೋರಿಲ್ಲ, ಅದೇ ಟೀಕೆ ಮಾಡ್ತಾರೆ. ಏನೇ ಟೀಕೆ ಮಾಡಿದ್ರು ಕೂಡ ಆದಷ್ಟು ಬೇಗನೆ ಎಲ್ಲ ನಗರಸಭೆ ತುಂಬಾ ಡೆವಲಪ್ ಆಗ್ತದೆ. ವಿಶೇಷವಾಗಿ ಇವತ್ತು ಅಂಬೇಡ್ಕರ್ ನಗರದಲ್ಲಿ ಏನು ಇವತ್ತು ಗುದ್ದಲಿ ಪೂಜೆನ ಮಾಡಿಸಿದ್ರಿ, ದಯವಿಟ್ಟು ಆದಷ್ಟು ಬೇಗನೆ ಮನೆಗಳು ಕಟ್ಕೊಳ್ರಿ. ನಮ್ಮ ಅಧಿಕಾರಿಗಳು ಕೂಡ ಹೇಳ್ತೀವಿ, ಒಳ್ಳೆ ಕ್ವಾಲಿಟಿ ನೀವೇ ಕಟ್ಕೊಡೋದಲ್ಲ, ನೀವೇ ಕಟ್ಕೊಡೋದು, ಒಳ್ಳೆ ಕ್ವಾಲಿಟಿ ಇರಬೇಕು, ಒಳ್ಳೆ ಕ್ವಾಲಿಟಿ ಇರಬೇಕು.
ಕಾಲಮ್ಸ್ ಹಾಕಿ ಕಟ್ಕೊಡ್ರು,
ಎಲ್ಲ ಪ್ಲಾನು ಪ್ಲಾನ್ ಎಲ್ಲ ಇರ್ತದೆ.
ಹಾಲು ಎಲ್ಲ ಇವ್ರೆ ಪಿಲ್ಲರ್ಸ್ ಬರುತ್ತಣ್ಣ, ಕಾಲಮ್.
ಫಿಲ್ಲರ್ಸ್ ಹಾಕಿ ನೀವು ಮೇಲೆ ಕೂಡ ಕಟ್ಕೊಬೋದು.
ಸೀಟ್ಗಳು ಕೊಡ್ಬೇಕು.
ಫಿಲ್ಲರ್ ಫಿಲ್ಲರ್ ಹಾಕೋದೇನು ಉದ್ದೇಶ ಅಂದ್ರೆ, ಮುಂದಿನ ದಿನಗಳಲ್ಲಿ ನೀವು ಬೇಕಾದ್ರೂ ಅದ್ರ ಮೇಲೆ ಕಟ್ಕೊಬೋದು. ಅದಕ್ಕಾಗಿ ಅದು ಪ್ರಾವಿಷನ್ ಮಾಡಿದ್ದಾರೆ. ಇದನ್ನ ಸದುಪಯೋಗ ಮಾಡ್ಕೊಂಡ್ರಿ. ಎಲ್ಲ ಈ ವಾರ್ಡಲ್ಲಿ ಬಡವರಿದ್ದಾರೆ, ಇಲ್ಲಿರೋದೇ ಬಡವರು. ನಾನು ಅದಕ್ಕೆ ಇಷ್ಟೊತ್ತು ನಿಮ್ಮತ್ತು ಮಾತಾಡ್ತಾ ಇದ್ದೀನಿ. ಶ್ರೀಮಂತರ ಹತ್ರ ಹೋಗಿ ಇಷ್ಟೊತ್ತು ಮಾತಾಡ್ಕೊಡ್ದು ವೇಸ್ಟ್ ಆಗ್ಬಿಡ್ತದೆ. ಅವ್ರನ್ನ ಎಕ್ಸ್ಟ್ರಾ ಒಂದು ನಮಸ್ಕಾರ ಹಾಕಿ ನಮಸ್ಕಾರ ನೋಡೋ ಅಂತ ಹೇಳ್ಬಿಟ್ಟು ಬಂದ್ಬಿಡ್ಬೇಕು. ಎಲ್ಲಿ ನಾವು ಜಾಸ್ತಿ ಮಾತಾಡ್ಬೇಕಾದ್ರೆ ಕಾಂಗ್ರೆಸ್ ಅವರು ಈ ಜನರ ಮುಂದೆ ಮಾತಾಡಿದ್ರೆ ಅರ್ಥ ಮಾಡ್ಕೊಂತಾರೆ ನಿಜ ಅಂತ.
ಎಲ್ಲ ತುಂಬಾ ಕೂಲಿ ಮಾಡೋರೆ ಸರ್ ಇಲ್ಲಿರೋದು ಎಲ್ಲ.
ಅದಕ್ಕಾಗಿ ನಿಮ್ಮ ಹತ್ರ ಇಷ್ಟೊತ್ತು ಮಾತಾಡಿದ್ದೀನಿ. ನೀವೆಲ್ಲರೂ ಕೂಡ ಯಾರೇ ಏನು ಹೇಳಿದ್ರು ಕೇಳಬೇಡಿ. ಐದು ಗ್ಯಾರಂಟಿ ನಿಮ್ಮನೆ ಕೊಟ್ಟಿದ್ವಿ, ಇವತ್ತು ಇಲ್ಲಿ ಸುಮಾರು ತೊಂಬತ್ತಿಂದ ನೂರು ಮನೆ ಕೊಡ್ತಾ ಇದ್ದೀವಿ. ಮತ್ತೆ ಮಾಲೂರು ಟೌನ್ ನಗರಸಭೆ ಮಾಡಿಸಿದ್ದೀನಿ. ಅವಾಗಲೇ ಹೇಳ್ದಂಗೆ ಕೆರೆ, bus stand, hospital, Indira canteen ಇವೆಲ್ಲ ಕೂಡ ಮಾಡಿದ್ವಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ. ಸೈಟ್ ಕೇಳ್ತಾ ಇದ್ರೆ ಆದಷ್ಟು ಬೇಗ ಸೈಟ್ ಕೊಡ್ತೀವಿ. ನಮಸ್ಕಾರ.